ಸ್ಯಾಂಡಲ್ವುಡ್ ಸಲಗ Duniya Vijay ಸರ್ ಅವರ ಕೆರಿಯರಲ್ಲಿ ಎರಡನೇ ಸಿನಿಮಾನ ಡೈರೆಕ್ಷನ್ ಮಾಡಿ ಆ ಸಿನಿಮಾನ ನಿನ್ನೆ ರಾಜ್ಯಾದ್ಯಂತ ರಿಲೀಸ್ ಮಾಡಿದ್ದಾರೆ. ಹೆಸರು ಬಂದ್ಬಿಟ್ಟು ಭೀಮಾ ಅಂತ. ಸೊ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ ಆ್ಯಂಡ್ ಸಾಕಷ್ಟು ಜನ ಸಿನಿಮಾನ ಸಹ ನೋಡ್ಕೊ ಬಂದಿರ್ತೀರ. ನಾನು ಸಹ ನಿನ್ನೆ ನೈಟ್ ಹೋಗ್ಬಿಟ್ಟು ಸಿನಿಮಾನ ನೋಡ್ಕೊ ಬಂದೆ. ನನಗೆ ಸಿನಿಮಾ ನೋಡಿದ ಮೇಲೆ ಏನೆಲ್ಲ ಅನಿಸ್ತು ಅಂದರೆ ಏನೆಲ್ಲ ಇಷ್ಟ ಆಯಿತು, ಏನೆಲ್ಲ ಕಷ್ಟ ಆಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆ್ಯಂಡ್ ಡೀಟೇಲಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಹೌದು, ಸ್ವಲ್ಪ ಡಿಲೇ ಆಯಿತು ರಿವ್ಯೂ ಮಾಡೋದಕ್ಕೋಸ್ಕರ. ಬಟ್ ನನಗೆ ಇರೋ ನಾಲೆಜ್ ಪ್ರಕಾರ ನಾವು ರಿವ್ಯೂವರ್ಸ್ ಆಗಿ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಸಿನಿಮಾದ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ಫ್ರೀಡಮ್ ಆಫ್ ಸ್ಪೀಚ್ ಜಾಸ್ತಿ ಇರುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. ಅಂದರೆ ಸ್ವಲ್ಪ ಮಾತಾಡ್ಬೋದು ಇನ್ ಡೀಟೇಲ್ ಆಗಿ ಅಂತ ನನ್ನ ಅನಿಸಿಕೆ ಅಷ್ಟೇ. ಸೊ ಬನ್ನಿ, ಸ್ವಲ್ಪ ಡಿಲೇ ಆಗಿದೆ, ಸಾರಿ, ಬಟ್ ಮಾತಾಡೋಣ. ಸೊ ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get it the video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದರೆ ಸಿನಿಮಾದ ಪ್ಲಾಟ್ ಏನಪ್ಪ ಅಂದರೆ, ಬೆಂಗಳೂರು ಅಂದರೆ ಒಂದು ಸಿಟಿ, ಅದರಲ್ಲಿ ಒಂದು ಎರಡು ಮೂರು ಗ್ಯಾಂಗ್ಸು ಆ್ಯಂಡ್ ಪಕ್ಕಾ ಲೋಕಲ್ ಗ್ಯಾಂಗ್ಸು. ಸೊ ಅಲ್ಲಿ ಬಂದ್ಬಿಟ್ಟು J C road, J C ರೋಡಲ್ಲಿ ಒಂದು ಫೇಮಸ್ ಆದಂತಹ ಒಂದು ಗ್ಯಾರೇಜು. ಆ ಗ್ಯಾರೇಜಲ್ಲಿ ತಂದೆ ತಾಯಿ, ಒಂದು ಸ್ವಂತ ಮಗ. ಸೊ ಆ ಗ್ಯಾರೇಜಲ್ಲಿ ಭಯಂಕರವಾದ ಫೇಮಸ್ ಅಂದರೆ ಜಾವಾ, ಅಂದರೆ ಜಾವಾ ಮೆಕ್ಯಾನಿಕ್ ತುಂಬಾ ಫೇಮಸ್ ಆಗಿರ್ತಾರೆ. ಸೊ ಅವರೇ ಸಹ ತಂದೆ ಕ್ಯಾರೆಕ್ಟರ್ ಸಹ. ಸೊ ಅವ್ರಿಗೆ ಅದೇ ಮನೆಯಲ್ಲಿ ಅವರ ಸ್ವಂತ ಮಗನ ಕಳ್ಕೊತಾರೆ. ಕಾರಣ ಡ್ರಗ್ಸಿಂದ. ಡ್ರಗ್ಸ್ ತಗೊಂಡು ಬೈಕ್ ಆಕ್ಸಿಡೆಂಟ್ ಆಗಿ ಪ್ರಾಣನ ಕಳ್ಕೊತಾರೆ. ಸೊ ಅದಾದಮೇಲೆ ಅದೇ ಗ್ಯಾರೇಜಲ್ಲಿ ಅದೇ ಮನೆಯಲ್ಲಿ ಮತ್ತೆ ಹೀರೋ ಮತ್ತು ಅವರ ತಮ್ಮ ಹುಟ್ಕೊಳ್ತಾನೆ. ಅದ್ರ ಜೊತೆಗೆ ಒಂದು ವಿಲನ್ ಸಹ ಹುಟ್ಕೊತಾನೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಒಂದು ವಿಲನ್ ಬಂದ್ಬಿಟ್ಟು ಡ್ರಗ್ಸ್ಗೆ ಎಂಟರ್ ಆಗ್ತಾನೆ, ಅಂದರೆ ಮಾಫಿಯಾ ಮಾಡಿ ಡ್ರಗ್ಸ್ನ ಸಪ್ಲೈ ಮಾಡೋದಕ್ಕೋಸ್ಕರ ಎಂಟರ್ ಆಗ್ತಾನೆ. ಇನ್ನೊಂದು ಹೀರೋ ಮತ್ತು ಅವರ ತಮ್ಮ ಬಂದ್ಬಿಟ್ಟು ಈ ಡ್ರಗ್ಸಿಂದ ಜನರನ್ನ ಕಾಪಾಡೋದಕ್ಕೋಸ್ಕರ ಸಿನಿಮಾದ ಕತೆ ಹೋಗುತ್ತೆ. ಸೊ ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊತೀನಿ. ಇನ್ನೂ ಡೀಟೇಲಾಗಿ ಹೇಳೋದು ತಪ್ಪಾಗುತ್ತೆ. ಸೊ ಸಿನಿಮಾನ ನೋಡಿ ಏನೆಲ್ಲ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಸಿನಿಮಾದಲ್ಲಿ ನೋಡ್ಬಿಟ್ಟು ತಿಳ್ಕೊಳ್ಳಿ. ಬಟ್ ಹೇಳಿರೋದು ಸಾಕು ಅಂತ ನನ್ನ ಅನಿಸಿಕೆ. ಕಂಪ್ಲೀಟಾಗಿ ಈ ನಾಲ್ಕು ಕ್ಯಾರೆಕ್ಟರ್ಸ್ ಮೇಲೇ ಸಿನಿಮಾ ಕತೆ ಅನ್ನೋದು ರನ್ ಆಗುತ್ತೆ. ಆ್ಯಂಡ್ ಹೀರೋ ಬಂದ್ಬಿಟ್ಟು ಲಾಸ್ಟಲ್ಲಿ ಈ ಡ್ರಗ್ಸ್ ಅನ್ನೋದನ್ನು ಅಡಿಕ್ಷನ್ ಏನಿದೆ ಹುಡುಗರಿಂದ ಕಾಪಾಡ್ತಾನ ಅಥವಾ ಕಾಪಾಡೋದಿಲ್ವ ಅನ್ನೋದೇ ಸ್ಟೋರಿ ಲೈನು. ಸೊ ಇದರಲ್ಲಿ ಸಾಕಷ್ಟು ಕ್ಯಾರೆಕ್ಟರ್ಸ್ ಬರ್ತಾರೆ. ಬಟ್ ಕ್ಯಾಸ್ಟಿಂಗ್ ವಿಷಯಕ್ಕೆ ಬಂದರೆ ಯಾರೂ ಸಹ ನಮಗೆ ಗೊತ್ತಿರೋರು ಇಲ್ಲವೇ ಇಲ್ಲ. ಅಂದರೆ ಒಂದು ನಾಲ್ಕು ಕ್ಯಾರೆಕ್ಟರ್ಸ್ ಮಾತ್ರ ನಮಗೆ ಗೊತ್ತಿರುತ್ತೆ, ಹಳೆಬರನ್ನ ಹಾಕ್ಕೊಂಡಿದ್ದಾರೆ. ಇನ್ನು ಮಿಕ್ಕಿರೋದು ಎಲ್ಲ ಬಂದ್ಬಿಟ್ಟು ಹೊಸ ಪ್ರತಿಭೆಗಳಂತಲೇ ಹೇಳ್ಬೋದು. ಏನೋ ಹೊಸ ಪ್ರತಿಭೆಗಳನ್ನ ಹಾಕ್ಕೊಂಡಿದ್ದ ತಕ್ಷಣ ಸಿನಿಮಾದಲ್ಲಿ ಚೆನ್ನಾಗಿ ಮಾಡಿಬಿಟ್ಟಿದ್ದಾರಾ ಆ ಥರ ಅಲ್ಲ.
ಆ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅವ್ರನ್ನ ಮಾತ್ರ ಕರ್ಕೊಬಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಪಾತ್ರನೂ ಸಹ ಜೀವ ಕೊಟ್ಟಿದ್ದಾರೆ. ಅವರು ಸಹ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಡೈರೆಕ್ಷನ್ ವಿಷಯಕ್ಕೆ ಬಂದರೆ ಎರಡನೇ ಸಿನಿಮಾನ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತಲೂ ಅನಿಸೋದಿಲ್ಲ, ಯಾಕಂದರೆ he is worked very well ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬಾ ಪ್ಲಾನಿಂಗ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಪ್ರತಿಯೊಂದು ಸೀನು ಸಹ. ಸೊ ಈ ಕ್ಯಾರೆಕ್ಟರು, ಈ ಪಾತ್ರ ಏನಕ್ಕೋಸ್ಕರ ಬರುತ್ತೆ ಅಂತ ನಮಗೆ ಅನಿಸೋದೇ ಇಲ್ಲ. ಆ್ಯಂಡ್ ಇವ್ರಿಗೆ ಕ್ಯಾಟ್ ಕ್ಯಾರೆಕ್ಟರ್ಸ್ ಏನಿದೆ, ಒಂದು ಸಣ್ಣ ಪಾತ್ರ ಆಗಿದ್ರೂ ಸಹ ಅದಕ್ಕೆ ಜೀವ ತುಂಬಿಸಿದ್ದಾರೆ ಅಂತಲೇ ಹೇಳ್ಬೋದು ಡೈರೆಕ್ಷನ್ ಮೂಲಕ. ಸೊ ಇನ್ನು ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಚರಣ್ ರಾಜ್ ಅವರ ಮ್ಯೂಸಿಕ್ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾ ಸ್ವಲ್ಪ ಜನರಿಗೆ ತಲುಪಿಸ್ಬೇಕು ಆ್ಯಂಡ್ ಅಥವಾ ಸಿನಿಮಾ ಬಂದ್ಬಿಟ್ಟು ಥಿಯೇಟರಲ್ಲಿ ಕೂತ್ಕೊಂಡಾಗ ನಮಗೆ ಎಕ್ಸ್ಪೀರಿಯನ್ಸ್ ಕೊಡೋದು ಇದೆಯಲ್ಲ, ಅದು ಕಂಪ್ಲೀಟ್ಲಿ ಮ್ಯೂಸಿಕ್ ಅಂತಲೇ ಹೇಳ್ತೀನಿ. ಸಿನಿಮಾ ಕಥೆ ಅಥವಾ ಡೈರೆಕ್ಷನ್ ಏನು ಸರಿ ಇದ್ದರೂ ಸಹ ಮ್ಯೂಸಿಕ್ ಒಂದು ಸರಿ ಇಲ್ಲ ಅಂದರೆ ಸೀರಿಯಸ್ಲಿ ಅಲ್ಲಿ ಸಿನಿಮಾ ಬಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತಲೇ ಅನ್ಕೋಬೋದು, ಅಂದರೆ ಅಲ್ಲಿಗೆ ಫ್ಲಾಪ್ ಅಂತಲೇ ಅನ್ಕೋಬೋದು. ಬಟ್ ಈ ಸಿನಿಮಾದಲ್ಲಿ ಆ ಥರ ಅಲ್ಲ, ಪ್ರತಿ ಒಂದು ಸಾಂಗು, ಪ್ರತಿಯೊಂದು ಆಲ್ಬಮ್ ಸಾಂಗು ಬಂದ್ಬಿಟ್ಟು ಹಿಟ್ಟಾಗಿದೆ. ಚರಣ್ ರಾಜ್ ಅವರು ಈ ಮ್ಯೂಸಿಕ್ಕಿನ ಕೊಟ್ಟಿದ್ದಾರೆ. ಆ್ಯಂಡ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅದ್ಭುತವಾಗಿರುತ್ತೆ ಚರಣ್ ರಾಜ್ ಅವರ ಮ್ಯೂಸಿಕ್ ಅಂತ ಹೇಳ್ಬೋದು. ಸೊ ಥಿಯೇಟರಲ್ಲಿ ಕೂತ್ಕೊಂಡಾಗೆ ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆ್ಯಂಡ್ ಮ್ಯೂಸಿಕ್ ಮಾತ್ರ it's a good and fantastic ಅಂತಲೇ ಹೇಳ್ಬೋದು. ಸೊ ಇನ್ನು ನನಗೆ ಏನೆಲ್ಲ ಇಷ್ಟ ಆಯಿತು ಅಂದರೆ, ಇವ್ರು ತಗೊಂಡಿರುವ ಒಂದು ಲೈನ್ ಇದೆಯಲ್ಲ, ಅದು ಸ್ವಲ್ಪ ಡಾರ್ಕ್ ಸೈಡ್, ಯಾರೂ ಸಹ ಹೇಳೋದಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನೇ ಅಂದ್ಕೊಳ್ಳಿ, ಸುಮಾರು ಒಂದು ನಾಲ್ಕರಿಂದ ಐದು ವರ್ಷಗಳಿಂದ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದೀನಿ. ಬಟ್ ಸ್ಟಿಲ್ ನಾವು ನಾನು ಆ ಟಾಪಿಕ್ ಏನಿದೆ ಡ್ರಗ್ಸ್ ಅನ್ನೋದನ್ನು ತಗೊಳ್ಳೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. Because it's a mafia, like ನಾವು ಇಂಡಿವಿಜುವಲ್ ಕ್ರಿಯೇಟರ್ಸ್ ಓಕೆನಾ. ಸೊ ನಾವು ಅದ್ರ ಬಗ್ಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಥ್ರೆಟ್ಸ್ ಅನ್ನೋದು ಬಂದೇ ಬರುತ್ತೆ. ಸೊ ಹೌದು ನಿಜ, ನಮಗೆ ಕಾನೂನು ಇದೆ, ನೀನು ಮಾತಾಡ್ಬೋದು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಬರೆದ್ರೆ ಕಾನೂನು ಇದೆ, ಬಟ್ ರೋಡಲ್ಲಿ ಹೋಗ್ತಿರ್ಬೇಕಾದ್ರೇ ಕೊಲೆ ಮಾಡಿಬಿಟ್ರೆ ಎಲ್ಲಿದೆ ಕಾನೂನು? ಅದಕ್ಕೋಸ್ಕರನೇ ಸ್ವಲ್ಪ ಯಾರೂ ಸಹ ಇದ್ರ ಬಗ್ಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಸೊ ಇಂತಹ ಸ್ಕ್ರಿಪ್ಟ್ ಅಥವಾ ಇಂಥ ಟಾಪಿಕ್ಸ್ನ ತಗೊಂಡು ಜನರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸೋದಿದೆಯಲ್ಲ, ಅಲ್ಲಿ ಲೈನೇ ತುಂಬ ಅದ್ಭುತವಾಗಿ ಇಷ್ಟ ಆಯಿತು ನನಗೆ. ಲೈಕ್ ಏನೋ ಹೇಳ್ಬಿಡ್ಬೇಕು ಅನ್ನೋದಕ್ಕಿಂತ ಸೊ ಒಂದು ಒಳ್ಳೆ ಮೆಸೇಜ್ ಕಂಟೆಂಟ್ನ ತಗೊಂಡು ಸಿನಿಮಾನ ಮಾಡಿ ಜನರ ಮುಂದೆ ಇಡೋದಿದೆಯಲ್ಲ, ತುಂಬ ಖುಷಿ ಆಯಿತು. ಆ್ಯಂಡ್ ಇದೇ ರೀತಿಯ ಕೆಲಸಗಳನ್ನ ಮಾಡ್ತಾಯಿರಿ Duniya Vijay ಸರ್. ಆ್ಯಂಡ್ ಇದರಲ್ಲಿ ಲಾಸ್ಟಲ್ಲಿ ಒಂದು ಸೀನ್ ಬರುತ್ತೆ. ಸೊ ಇದು ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತಾ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಬಟ್ ಲಾಸ್ಟಲ್ಲಿ ಒಂದು ಸರ್ಪ್ರೈಸ್ ಆದಂತಹ ಒಂದು ಕ್ಯಾರೆಕ್ಟರ್ ಬರುತ್ತೆ. ಆ್ಯಂಡ್ ಪೊಲೀಸ್ ಪಾತ್ರನ ಒಂದು ಲೇಡಿ ಮಾಡಿದ್ದಾರೆ. ಸೀರಿಯಸ್ಲಿ ನಮಗೆ ಎಲ್ಲೋ ಒಂದು ಸಲ ಅನಿಸುತ್ತೆ, ಪೊಲೀಸ್ ಕ್ಯಾರೆಕ್ಟರ್ ಏನಿದೆ, ಸೊ ಆ ಕ್ಯಾರೆಕ್ಟರ್ ಬಂದ್ಬಿಟ್ಟು ಅವರೇನೇನೋ ಹೀರೋ ಅಂತ ಹೀರೋ ಅಂತ ಅನಿಸುತ್ತೆ. ಸೊ ಆ ಲೆವೆಲ್ಗೆ ಆ್ಯಕ್ಟಿಂಗ್ ಅನ್ನೋದು ಮಾಡಿದ್ದಾರೆ. ಆ್ಯಂಡ್ ಡೈಲಾಗ್ಸ್ ವಿಷಯಕ್ಕೆ ಬಂದರೆ ಕಂಪ್ಲೀಟ್ ಕುತ್ತ dialogues, like local class dialogues ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಸೊ ಒಂದು ಸಲ ಹೋಗಿ ಸಿನಿಮಾನ ನೋಡ್ಕೊ ಬನ್ನಿ ಆಯಿತಾ. ಸೊ ನನಗೆ ಅನಿಸಿದ್ದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೆಗೆಟಿವ್ ಅಂತ ನನಗೆ ಏನೂ ಅನಿಸಿಲ್ಲ, ಜಸ್ಟ್ ಒಂದು ಫೈಟಲ್ಲಿ ಲೈಕ್ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತು, ಲೈ ಚುಚ್ತಾ ಇರೋದು ಏನಿಲ್ಲ ಅದು ಬಂದ್ಬಿಟ್ಟು. ಅದು ಬಿಟ್ಟರೆ ಅದೆಲ್ಲ ಸಾ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದೇ ಇರುತ್ತೆ ಎಲ್ಲ ಸಿನಿಮಾಗಳಲ್ಲೂ. ಬಟ್ ಯಾ, ಹೇಳಬೇಕು ಅನ್ನಿಸ್ತು, ಅದನ್ನು ಹೇಳಿದ್ದೀನಿ ಅಷ್ಟೇ. ಸೊ ಸಿನಿಮಾನ ನೋಡ್ಕೊ ಬನ್ನಿ ಆಯಿತಾ. ಸಿನಿಮಾನ ನೋಡ್ಕೊಬಂದು ನಿಮಗೆ ಏನೆಲ್ಲ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಬರೀರಿ ಅಂತ ಹೇಳ್ತಾ, and it's worth for watching ಅಂತಲೂ ಹೇಳ್ತೀನಿ. ನಿನಗೆ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ, ಅದ್ರ ಜೊತೆಗೆ ಬಂದ್ಬಿಟ್ಟು ನೀನು ಆ ರೀತಿಯ ತಪ್ಪು ಮಾಡಿದರೆ ಅದರಿಂದ ತಿದ್ಕೊಳ್ಳೋ ಚಾನ್ಸ್ ಕೂಡ ಇರುತ್ತೆ. ಆ್ಯಂಡ್ ಒಂದು ಸಣ್ಣ ಸೀನ್ ನೋಡಿದ್ರು ಸಹ ನಿನ್ನ ಲೈಫಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂದರೆ ಅದರಿಂದ ಇನ್ಸ್ಪೈರ್ ಸಹ ಆಗ್ಬೋದು ಅಂತಲೇ ಹೇಳ್ತೀನಿ. ಸೊ ತಂದೆ ತಾಯಿ ಅಂದರೂ ಸಹ ನೋಡಿದ್ರೆ ನೋಡ್ಬೋದು, ಯಾಕಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಸ್ವಲ್ಪ ನಿಮಗೂ ಸಹ ಗೊತ್ತಾಗುತ್ತೆ ಏನೆಲ್ಲ ನಡೀತಾ ಇದೆ ಈ ಸಮಾಜದಲ್ಲಿ ಅಂತ. ಸೊ ಅದು ಏನೆಲ್ಲ ಹೇಳ್ತಾ ಇದ್ದೀನೋ ನೀವು ಸಿನಿಮಾದಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಸೀರಿಯಸ್ಲಿ ಲೈಕ್ ಇದೇ ರೀತಿ ಆಗ್ತಾ ಇದೆ ನಮ್ಮ ಬೆಂಗಳೂರಲ್ಲಿ ಅಂತ ಅನಿಸ್ಬಿಡುತ್ತೆ. ಸೊ ನೋಡೋಣ, ಸ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all. Next ವೀಡಿಯೋದಲ್ಲಿ ಸಿಗ್ತಾನೆ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಂಡ್ ಈ ಡ್ರಗ್ಸ್ ಏನಿದೆ ಇದರಿಂದ ಸ್ವಲ್ಪ ದೂರ ಇರಿ ಅಂತ ಹೇಳ್ತಾ ಇಬಿಡು ಮುಗಿಸೋದು. ಲವ್ you all. Next ವೀಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.